ಅತಿ ದೊಡ್ಡ ಸ್ಟಾರ್ ನಾಯಕಿಯಾಗಿ ಡಕೋಟಾ ಎಕ್ಸ್ಪ್ರೆಸ್, ಮನಸ್ಸೆಲ್ಲ ನೀನೆ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದಂಥ ಅದ್ಭುತವಾದ ನಟಿ ಮತ್ತು ರಾಜ್ಕುಮಾರ್ ಮತ್ತು ಶ್ರೀನಾಥ್ ಅನಂತ್ನಾಗ್ ಅವರ ಜೊತೆ ಆ, ಅದ್ಭುತವಾಗಿ ನಟಿಸಿದಂಥ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ನಟಿ ಆ, ಇದೀಗ ವಿಧಿವಶರಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಇನ್ನು ಡಕೋಟಾ ಎಕ್ಸ್ಪ್ರೆಸ್ನಲ್ಲಿ ಹೀರೋಯಿನ್ನ ತಾಯಿಯ ಪಾತ್ರದಲ್ಲಿ ಕೂಡ ಇವರು ಗುರುತಿಸ್ಕೊಂಡಿದ್ದರು ಅಂತ ಕೂಡ ಹೇಳ್ಬೋದು. ಈ ನಟಿ ಬೇರೆ ಯಾರೂ ಅಲ್ಲ, ನಟಿ ಜಮುನಾ ಅವರು. ಹೌದು, ನಟಿ ಜಮುನಾ ಅವರು ಇದೀಗ ವಿಧಿವಶರಾಗಿದ್ದಾರೆ ಅಂತ ಹೇಳ್ಬೋದು. ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿನಲ್ಲಿ ತೀವ್ರವಾದ ಹೃದಯಾಘಾತವಾಗಿ ಹಾಗೂ ವಯಸ್ಸಾದ ಕಾಯಿಲೆ ಕೂಡ ಬಳಲುತ್ತಿದ್ದರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಅವರು ಸಹ ಕೊನೆ ಸೆಳೆದಿದ್ದಾರೆ. ನಟಿ ಜಮುನಾ ಅವರು ಸಾಕ್ಷಾತ್ಕಾರ ಎಂಬ ಸಿನಿಮಾದ ಮೂಲಕ ಸಿನಿಮಾ ರಂಗಕ್ಕೆ ಬಂದವರು. ರಾಜ್ಕುಮಾರ್ ಅವರ ಜೊತೆ ಅತಿ ದೊಡ್ಡ ಬ್ರೇಕನ್ನು ಕೂಡ ಕೊಟ್ಟಿತ್ತು. ಇದಾದ ನಂತರ ಅರವತ್ತೈದಕ್ಕೂ ಅಧಿಕ ಕನ್ನಡ ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಮೂಲತಃ ನಟಿ ಜಮುನಾ ಅವರು ಉಡುಪಿಯಲ್ಲಿ ಕಾಪುನಲ್ಲಿ ಹುಟ್ಟು ಜನನವನ್ನು ಕೂಡ ಆಯಿತು ಅಂತಲೂ ಕೂಡ ಹೇಳ್ಬೋದು. ನಂತರ ತೆಲುಗು ಮತ್ತು ಮಲಯಾಳಮಲ್ಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದರು. ಸದ್ಯ ಈಗ ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿದ್ದು, ವಯಸ್ಸಾದ ಕಾಲಿಂದ ಬಳಲುತ್ತಿದ್ದಂಥ ಈ ನಟಿ ಇವ ಇಂದು ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿನಲ್ಲಿ ವಿಧಿವಶರಾಗಿದ್ದಾರೆ. ಏನೇ ಇರಲಿ, ನಟಿ ಜಮುನಾರ ಆತ್ಮಕ್ಕೆ ಶಾಂತಿ ಸಿಗಲಿ. ಧನ್ಯವಾದ.